ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ್. ಇವತ್ತು ನಾವು ಬೆಳ್ಳಾರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಚಿತ್ರಾ ರೈಯವರು ಇನ್ನೊಂದು ದೂರು ಕೊಟ್ಟಿರುತ್ತಾರೆ. ಅದರ ವಿಷಯದಲ್ಲಿ ಅವರ ಮನೆಗೆ ಏನಾದರೂ ವಿಚಾರಣೆಯನ್ನು ಮಾಡಲಿಕ್ಕೆ ಬಂದಿದ್ವಿ. ಅವ್ರ ಹತ್ರ ಕೇಳಿ ನೋಡೋಣ ಏನೆಲ್ಲ ಆಗಿರೋದು, ಯಾರು ಯಾರು ಅವರ ಮನೆಗೆ ಬಂದು ಇವರ ಮೇಲೆ ಬೆದರಿಕೆ ಹಾಕಿರೋದು, ಏನು ಉದ್ದೇಶ ಅಂತ ಕೇಳಿ ನೋಡೋಣ. ಯಾಕಂದ್ರೆ ಇವಾಗಲೇ ಇವರು ಸೌಜನ್ಯ ಹೋರಾಟ ಅಲ್ಲಿ ಸಕ್ರಿಯವಾಗಿದ್ದಾರೆ. ಜೀವ ಕೊಟ್ಟರು ಸರಿ ನಾವು ಸೌಜನ್ಯ ನ್ಯಾಯ ಕೊಡಿಸ್ಬೇಕೆಂದು ಚಿಂತೆಯಿಂದ ಹೋರಾಟ ಮಾಡುವರು. ಇವರು ಈ ಮುಂಚೆ ಪವರ್ ಟಿವಿಯಲ್ಲಿ ಸೌಜನ್ಯ ನ್ಯಾಯ ಕೊಡಿಸಿ ಎಂದು ಎಪಿಸೋಡ್ ಮಾಡ್ತಾ ಇರುವಾಗ ವಕೀಲರನ್ನು ಕೂರಿಸಿ ವಕೀಲರಿಗೆ ಏನು ಮಾತಾಡಿಸ್ಲಿಕ್ಕೆ ಬಿಡದೆ ಪವರ್ ಟಿವಿಯನ್ನೇ ಮಾತಾಡ್ತಾ ಇರುವಾಗ ಈ ಅಕ್ಕವರು ಅವರಿಗೆ ಫೋನ್ ಮಾಡಿ ಕೇಳಿರ್ತಾರೆ, ಏನು ವಿಷಯ ಅಂತ, ಏಕೆ ಅವರಿಗೆ ಮಾತಾಡಿಸಿ ಬಿಡ್ತಾ ಇಲ್ಲ ಅಂತ. ಆವಾಗ ಪ್ರಶಾಂತ್ ಎಂಬವ ಪವರ್ ಟಿವಿಯ MD ಅವರ ಆಪ್ತನಾಗಿರುವಂಥ ಪ್ರಶಾಂತ್ ಎಂಬವ, ಪ್ರಶಾಂತ್ ಅವರು ಇವರಿಗೆ ಫೋನ್ ಮಾಡಿ ಧಮಕಿ ಹಾಕ್ತಾ ಇರ್ತಾರೆ. ಈ ಧಮಕಿಯ ಪ್ರಕಾರವಾಗಿ ಇವರು ಬಾಗೇಪಲ್ಲಿ ಪೊಲೀಸ್, ಚಿಕ್ಕಬಳ್ಳಾಪುರ ತಾಲೂಕಿನ ಬಾಗೇಪಲ್ಲಿ ವ್ಯಾಪ್ತಿಯಲ್ಲಿ ದೂರು ನೀಡಿ ಕಂಪ್ಲೇಂಟ್ ಆಗಿರುತ್ತೆ, FIR ಆಗಿ. ಅದರ ಪ್ರಕಾರವಾಗಿ ಆ ಪ್ರಕರಣವನ್ನು ಕ್ಲೋಸ್ ಮಾಡಿಸಲು, ಆ ಪ್ರಕರಣವನ್ನು ರಿಟರ್ನ್ ಯಾಕೆ ಪ್ರಕರಣವನ್ನು ಮುಚ್ಚಾಕಬೇಕು, ಇಲ್ಲ ನಾವು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಮೊನ್ನೆ ರಾತ್ರಿ ಎಲ್ಲ ಇಲ್ಲಿ ಬಂದಿರುತ್ತಾರೆ. ಆ ವಿಷಯವನ್ನು ಕೇಳೋಣ. ಅಕ್ಕವರದು ಏನಾಗಿರೋದು, ಯಾರ್ಯಾರು ಇಲ್ಲಿ ಬಂದಿರೋದು, ಯಾವ ಬಂದಿರೋದು?
ನಾನು ನನ್ನ ಗಂಡನಿಗೆ ಹುಷಾರಿಲ್ಲ, ಹಾಗೆ ನಾನು ಗೆಜ್ಜೆಗಿರಿಗೆ ಹೋಗಿ ಒಂದು ಪ್ರಸಾದ ತಕೊಂಡು ಬರ್ಬೇಕಂತ ನಾವು ಗೆಜ್ಜೆಗಿರಿಗೆ ಹೊರಟೆವು. ಗೆಜ್ಜೆಗಿರಿಗೆ ಹೋಗಿ ನಮ್ಮ ಮಕ್ಳು, ಮಗ ಕಾಲೇಜಿಗೆ ಹೋಗಿದ್ದ, ಮತ್ತೆ ಒಬ್ಬ ಮಗನು ಸ್ಕೂಲ್ಗೆ ಹೋಗಿದ್ದ. ನಾನು ಮತ್ತು ನನ್ನ ಚಿಕ್ಕ ಮಗು, ನನ್ನ ಗಂಡ ಗೆಜ್ಜೆಗಿರಿಗೆ ಹೋಗಿದ್ದು ಬೆಳಿಗ್ಗೆ. ಹೋಗುವಾಗನೇ ಒಬ್ಬ ದೊಣ್ಣೆ ಎಲ್ಲ ಕಟ್ಟು ಮಾಡಿ ಇಡ್ತಿದ್ದ ಆ ಮನೆಯಲ್ಲಿ. ಆಗ ನಾನು ಗ್ರಹಿಸಿದೆ, ಇಲ್ಲಿ ಯಾರೋ ಈ ತರ ಬರುದಿಲ್ಲ, ಇವನು ಯಾರಪ್ಪ ಹೊಸಬ್ಬ ಅಂತ ಗ್ರಹಿಸ್ಕೊಂಡಿದ್ದೆ. ನನ್ನ ಯಜಮಾನ್ರ ಹತ್ರ ಹೇಳಿದೆ, ಏನೋ ದೊಣ್ಣೆ ಎಲ್ಲ ಕಟ್ ಮಾಡಿದಾಗ ಮಾಡ್ತಾ ಇದ್ದಾರೆ, ಎಂತ ಅಂತ ಗೊತ್ತಾಗ್ತಾ ಇಲ್ಲ, ಕಟ್ಟಿ ಈ ತರ ಇಷ್ಟಿಷ್ಟು ದುಡ್ಡು.
ಎಲ್ಲ ಪರಿಚಯ ಇರುವವರ ನಿಮ್ಗೆ?
ಪರಿಚಯ ಇಲ್ಲದ ಒಬ್ಬ ಇದ್ದ, ಆ ಮನೆ ಬಾಗ್ಲ ಹತ್ರ ಇದ್ದ. ಆಮೇಲೆ ನಾವು ಹೋಗಿ ಗೆಜ್ಜೆಗಿರಿಗೆ ಹೋಗಿ ಅಲ್ಲಿ ಪ್ರಸಾದ ತೆಕ್ಕೊಂಡು ನಾನು ಊಟ ಮಾಡಿ ಅಲ್ಲಿಂದ ನಾವು ಹನುಮಗಿರಿಗೆ ಬಂದ್ವಿ. ಅಲ್ಲಿ ಬಂದಾಗ, ಅಲ್ಲಿ ಬಂದು ಕೈ ಮುಗಿದು ಕಾರಲ್ಲಿ ಕೂರುವ ಹೊತ್ತಿಗೆ ನನ್ನ ಮಗ ಫೋನ್ ಮಾಡಿದ, ಅಮ್ಮ ಇಲ್ಲಿ ತುಂಬಾ ಜನ ನಿಂತುಕೊಂಡಿದ್ದಾರೆ ದಾರಿ ಹತ್ರ, ಸ್ವಲ್ಪ ಹುಷಾರ ಅಂತ. ಅದಕ್ಕೆ ನನಗೆ ಸ್ವಲ್ಪ ಡೌಟ್ ಬಂತು, ಯಾರೆಲ್ಲ ಇದ್ದಾರೆ ಅಂತ ಹೇಳುವಾಗ ಅವರು ಇಂಥ ಇಂಥ ಜಾಗದಿಂದ ಬಂದವರೆಲ್ಲ ಇದ್ದಾರೆ, ಧರ್ಮಸ್ಥಳದ ವೀರೇಂದ್ರ ಹೆಗಡೆಯ ಜಾಗದ ಜಮೀನು ಕೊಟ್ಟಿದ್ದಾರೆ ವೀರೇಂದ್ರ ಹೆಗಡೆಯವರು. ಯಾರಿಗೆ? ನನ್ನ ತಂದೆಯ ತಂಗಿಗೆ, ಜಯಂತಿ ಶೆಟ್ಟಿಗೆ, ಮತ್ತು ಬಾಲಕೃಷ್ಣ ಶೆಟ್ಟಿ ಅಂತ ನನ್ನ ತಂದೆಯ ತಂಗಿ, ಸ್ವಂತ ತಂಗಿ. ಅವರು ಮದುವೆ ಆದ ನಂತರನೇ ಅಲ್ಲಿ ವಾಸವಾಗಿರುವುದು. ಅಂದ್ರೆ ಕಮ್ಮಿ ಅಂದ್ರೆ ಒಂದು 50 ವರ್ಷ ಕಳೆಯಿತು ಅವರಲ್ಲಿ ವಾಸವಾಗಿ.
ಹಾಗೆ ಅವರೆಲ್ಲ ತುಂಬಾ ಜನ ಒಂದು ಎರಡು ಮೂರು, ನಾನು ವಾಯ್ಸ್ ಒಂದು ರೆಕಾರ್ಡ್ ಕೊಟ್ಟೆ ಯಾರಿಗೆ, ನನ್ನ ಫೋನ್ ಒಬ್ರು ಎರಡು ಜನರಿಗೆ ಮಾಡಿದೆ, ಅವರು ಎತ್ತಲಿಲ್ಲ. ಅಷ್ಟೊತ್ತಿಗೆ ನಾನು ಬ್ಯಾರಿನ ಹರೀಶ್ ಅಣ್ಣ ಅಂತ ಇದ್ದಾರೆ, ನಮ್ಮ ಸೌಜನ್ಯನ ಹೋರಾಟಗಾರರು ಅವರು ಕೂಡ, ಅವರಿಗೆ ನಾನು ಫೋನ್ ಮಾಡಿ, ಅಣ್ಣ ನಾನೊಂದು ವಾಯ್ಸ್ ರೆಕಾರ್ಡ್ ಬಿಡ್ತೇನೆ, ಯಾಕೆಂತ ಹೇಳಿದ್ರೆ ಸೌಜನ್ಯನ ಕೇಸಲ್ಲಿ ಕೆಲವು ಸಾಕ್ಷಿಗಳು ನಾಶ ಆಗಿದೆ, ಹಾಗೆ ನನ್ನನ್ನು ಏನಾದ್ರೂ ನಾಶ ಮಾಡ್ಲಿಕ್ಕೆ ನೋಡ್ಲಿಕ್ಕೂ ಬಂದಿರ್ಬೋದು, ಅದಕ್ಕಾಗಿ ನಾನು ಹೋದ್ರೆ ನನ್ನ ಗಂಡನೇ ಹುಷಾರಿಲ್ಲ, ಏನಾದ್ರೂ ಅಟ್ಯಾಕ್ ಮಾಡಿ ನನ್ನ ಮೊಬೈಲ್ ಎಲ್ಲ ನಾಶ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ, ಅಲ್ಲಿ ಪ್ರದೇಶ ಜನ ಇಲ್ಲ ಇಲ್ಲಿ, ಹಾಗೆ ಏನಾದ್ರೂ ಆದ್ರೆ ಗ್ರೂಪಿಗೆ ಇದನ್ನ ಹಾಕಿಬಿಡಿ ಅಂತ ಕಲಿಸಿಕೊಟ್ಟಿದ್ದೆ. ನಾನು ಅದು ಏನು ಯೋಚನೆ ಮಾಡಿದೆ ಹಾಗೇನೆ ಇಲ್ಲಿ ಬರುವಾಗ ಆಗಿದೆ. ನಾನು ಬರುವಾಗ ಯಾರಲ್ಲಿ ಇಲ್ಲ, ಗಾಡಿ ಮಾತ್ರ ಕಾಣ್ತಾ ಉಂಟು. ಭಾಸ್ಕರ ಅಂತ ಹೇಳಿ ಧರ್ಮಸ್ಥಳ, ಅವನು ಕಾರಲ್ಲಿ ಕೂತ್ಕೊಂಡಿದ್ದ. ಆಮೇಲೆ ಮುಂದೆ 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 ಬಂದು ಒಂದು ಗೌಡ್ರುಗಳಿದ್ದಾರೆ, ಗೌಡ್ರುಗಳ ತೋಟ ಇದೆ ಅಲ್ಲಿ, ಕೇಶವಣ್ಣನ ಮಗ, ಅವನ ಹೆಸರು ಮಹೇಶ ಅಂತ, ಅವನ ತೋಟದ ಅಲ್ಲಿ ನಾವೀಗ ಕ್ರಾಸ್ ಆಗಿ ಬರುವಲ್ಲಿ ರೌಂಡ್ ಅಪ್ ಆಗಿ ಜನ ನಿಂತಿದ್ದಾರೆ, ಅವರನ್ನು ದಾಟಿ ನಾನು ಬರ್ಬೇಕು. ಏ ನಿಂತ್ಕೋ, ನಿಂದು ತುಂಬಾ ಮೆರೀತೀಯ ನೀನು, ಹೆಂಗಸು ಪರಿಚಯ ಇಲ್ಲದ ಹೆಂಗಸು ಫಸ್ಟ್ ಮಾತಾಡಿದ್ದು, ಎರಡು ಹೆಂಗಸರು, ನೀನು ತುಂಬಾ ಮೆರೀತೀಯ ನೀನು, ನಮ್ಮ ಕುಟುಂಬದಲ್ಲಿ ಇದ್ದುಕೊಂಡು ನೀನು ಸೌಜನ್ಯನ ಹೋರಾಟ ಮಾಡ್ತೀಯಾ, ನಿನಗೆ ಇಲ್ಲಿ ಏನು ಮಾಡದೆ ಹಾಕ್ತೇವೆ ನಾವು, ನೀನು ಹೋಗಿ ಫಸ್ಟ್ ಹೋಗಿ ಬಾಗೇಪಲ್ಯದಲ್ಲಿದ್ದಂತ ಕೇಸನ್ನು ತೆಗಿಬೇಕು, ನಾವು ವೀರೇಂದ್ರ ಹೆಗಡೆಯವರ ಅನ್ನ ತಿನ್ನುವುದು, ನಿನ್ನ ಸೌಜನ್ಯನ ಅನ್ನ ತಿನ್ನುವುದಲ್ಲ, ನಮ್ಮ ಕುಟುಂಬದಿಂದ ನಿನ್ನನ್ನು ಬಿಡ್ತೇವೆ ಅಂತ ಹೆಂಗಸು ಹೇಳಿತ್ತು. ಆವಾಗ ಈ ಪ್ರದೀಪ್ ಶೆಟ್ಟಿ ಅದನ್ನೇ ಗದರಿಸಿದ ಬಂದು, ನಿನಗೆ ಜೀವಂತವಾಗಿರ್ಬೇಕಾ, ನಿನ್ನ ಮಕ್ಕಳೆಲ್ಲ ಒಳ್ಳೇದಾಗಿ ವಿದ್ಯಾಭ್ಯಾಸ ಕಲಿಬೇಕಿದ್ರೆ, ನೀನು ಒಳ್ಳೆ ರೀತಿಯಾಗಿ ಬದುಕಬೇಕಿದ್ರೆ ಈ ವಿಷಯವನ್ನು ಬಿಟ್ಟು ಬಿಡ್ಬೇಕು ಇಲ್ಲಿಗೆ. ನಾನು ಸತ್ರು ಈ ವಿಷಯವನ್ನು ನಾನು ಬಿಡಲ್ಲ, ನನಗೆ ಸೌಜನ್ಯ ನ್ಯಾಯ ಬೇಕು, ಅದು ಯಾರೇ ನನ್ನ ಅಪ್ಪನೇ ಮಾಡಿದ್ರು ಕೂಡ ನಾನು ಬಿಡುವುದಿಲ್ಲ, ನನಗೆ ನ್ಯಾಯ ಬೇಕಂತ ಹೇಳಿದೆ. ಹಾಗಾದ್ರೆ ನೋಡ್ಕೊಳ್ಳ ನಿನಗೆ ಏನಾಗುತ್ತೆ ಅಂತ ನೋಡ್ಕೊ, ಸತ್ಯ ನೀನು ನ್ಯಾಯ ಬೇಕಂತ ಹೇಳ್ತೀಯಲ್ಲ, ಹಾಗಾದ್ರೆ ನಿನ್ನ ಮೂರು ಮಕ್ಕಳು ಯಾರಿಗೆ ಹುಟ್ಟಿದಂತ ಹೇಳು, ಆ ಮಕ್ಕಳಿದ ಅಪ್ಪ ಯಾರಂತ ಹೇಳು. ಆಗ ನನ್ನ ಮಕ್ಕಳಿದ ಅಪ್ಪನನ್ನು ನಿನಗೆ ಯಾಕೆ ತೋರಿಸ್ಕೊಡ್ಬೇಕು, ನಿನ್ನ ಮಕ್ಕಳಿದ ಅಪ್ಪ ನಿನಗೆ ಗೊತ್ತಾ ಅಂತ ನಾನು ಕೇಳಿದೆ. ಕವಚವ ಶಬ್ದದಿಂದ ತುಂಬಾ ತನ್ನ ಮಗನ ತಾಳ್ಮೆಯನ್ನು ಕೆಡಿಸ್ಲಿಕ್ಕೆ ಆ ಹೆಂಗಸರು ಗಂಡಸರು ನೋಡಿದ್ರು. ಬರೀ ಅವಾಚ್ಯವಾಗಿ ಕೆಟ್ಟ ಕೆಟ್ಟದಾಗಿ ಮನಸ್ಸಿಗೆ ನೋವಂತಾಗುವಂತ ಮಾತೆಲ್ಲ ಹೇಳಿದ್ದಾರೆ. ನೀನು ಯಾರಂತಲೇ ಗೊತ್ತಿಲ್ಲ, ಸದಾಶಿವ ರೈಗೆ ಹುಟ್ಟಿದ ಮಗಳೇ ಅಲ್ಲ ನೀನು ಅಂತ ಹೇಳಿ ಈ ರವೀಂದ್ರ ರೈ ಉಡುಪಿ ಮತ್ತೆ ಧರ್ಮಸ್ಥಳ ಪ್ರದೀಪು ಶೆಟ್ಟಿ ಹೇಳಿದ್ರು. ಮತ್ತೆ ಒಬ್ಬ ಕನ್ನಡ ಮಾತಾಡ್ತವನಿದ್ದ, ಅವನು ಹೇಳಿದ, ನಿನ್ನನ್ನು ನಾವು ಜೀವ ಸಮಾಧಿ ಮಾಡ್ತೇವೆ, ನೋಡ್ತಾ ಇರು, ನೀನು ಯಾರನ್ನು ಎದುರಾಕೊಂಡಿದೆ ಅಂತ ನಿನಗೆ ಗೊತ್ತಾ, ನಾವು ವೀರೇಂದ್ರ ಹೆಗಡೆಯವರ ಕೈ, ನೀನು ಅವರ ಹತ್ರ ಹೋಗಿ ಶರಣಾಗುದು ನಿನಗೆ ಒಳ್ಳೆಯದು ಅಂತ ಹೇಳಿದ್ರು.
ನಾನು ಸಡನ್ ಆಗಿ ಹರೀಶ್ ಅಣ್ಣನಿಗೆ ಫೋನ್ ಬಂತು ಬ್ಯಾರಿನಿಂದ. ಫೋನ್ ಬರುವಾಗ, ಅಣ್ಣ ನಿಜವಾಗಿ ಇಲ್ಲಿ ಗಲಾಟೆ ಆಗ್ತಾ ಉಂಟಣ್ಣ, ನನಗೆ ಇನ್ನು ಮುಂದೆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ದಾಟಿ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಈಗ ಸೌಜನ್ಯ ಗ್ರೂಪ್ಗೆ ಹಾಕಿ ಸ್ವಲ್ಪ ಜನ ಯಾರನ್ನಾದ್ರೂ ಹೋರಾಟಗಾರರನ್ನು ಕಳಿಸಿಕೊಡಿ ಅಂತ ಹೇಳಿದೆ. ಅಷ್ಟೊತ್ತಿಗೆ ನನ್ನನ್ನು ಬಿಟ್ಟು ಸ್ವಲ್ಪ ಸ್ವಲ್ಪ ದೂರ ದೂರ ಸರಿದ್ರು. ಸರಿದ ತಕ್ಷಣ ನನ್ನ ಮಗನ ಹತ್ರ, ಮಗನ ಸ್ಕೂಟರಲ್ಲಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ. ಹೋಗಿ ಹೇಳಿದೆ, ಸರ್ 2 ಗಾಡಿ ಇದೆ, ಅದು ಅವರದ್ದು ವೆಪನ್ಸ್ ಎಲ್ಲ ಏನೋ ಎಲ್ಲ ಗಾಡಿಯಲ್ಲಿ ಉಂಟು ಅಂತ ಅನಿಸ್ತಾ ಉಂಟು ನನಗೆ, ಸ್ವಲ್ಪ ಡೌಟ್ ಬಂದಿದೆ ಅವ್ರ ಮೇಲೆ, ಈಗ ನೀವು ಸಡನ್ ಆಗಿ ಒಮ್ಮೆ ಬಂದವರನ್ನ ಅರೆಸ್ಟ್ ಮಾಡ್ಬೇಕು, ಈ ತರ ತೊಂದರೆ ಆಗಿದೆ ನನಗೆ. ಆಗ ಪೊಲೀಸ್ ಅವರು ಹೇಳಿದ್ರು, ನಮಗೆ 3 ಹೆಂಗಸರು ಬಂದಿದ್ದಾರೆ ಇಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ, ಗಂಡಸರಾದ್ರೂ ಪರವಾಗಿಲ್ಲ ಹೆಂಗಸರು, ಅವರನ್ನೊಂದು ಕ್ಲಿಯರ್ ಮಾಡಿ ನಾನು ಬರ್ತೇನೆ, ಮತ್ತೆ SI ಈಗ ಬರ್ತಾರೆ ಅಂತ. ಅಷ್ಟೊತ್ತಿಗೆ ಒಂದು 10-20 ನಿಮಿಷದ ಒಳಗಡೆ SI ಬಂದ್ರು. SIಗೆ ನಾನು ಮಾತಾಡಿದೆ, ಸರ್ ಬಾಗೇಪಳ್ಯದಲ್ಲಿ ಹೀಗೆ ಕೇಸ್ ಆಗಿದೆ ಹೀಗೆ ಹೀಗೆ. ಬಾಗೇಪಳ್ಯದ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ರು, ಹೌದು ಆಗಿದ್ದು, ಅಲ್ಲಿದ್ದು FIR copy ಕಳಿಸ್ಕೊಡಿ ಅಂತ. ಅವ್ರು ಅಲ್ಲಿಂದ FIR copy ಕಳಿಸ್ಕೊಟ್ರು. ಆವಾಗ SI sudden ಆಗಿ ಹೊರಟ್ರು, ಹೋಗುವ ಬನ್ನಿ ನೋಡುವ. ಅವರು ಮುಂದೆ ಬಂದ್ರು, ನಾವು ಸ್ವಲ್ಪ ಹಿಂದೆ ಅದು ಪೆಟ್ರೋಲ್ ಹಾಕ್ಲಿಕ್ಕೆ ಬಂದು. ಆವಾಗ ಅವರು ಪಾಂಬಾರ ಹೋಗುವ ರೋಡ್ ಹತ್ರ ಪಾಸ್ ಆಗಿ ಹೋದ್ರು ಮುಂದೆ. ನಾನು ಅದೇ ಒಳಗಡೆ ರೋಡಿಗೆ ಬರುವಾಗ ಇವರು ಗಾಡಿ ತಕೊಂಡು ಹೊರಡ್ತಾ ಇದ್ದಾರೆ. 2 ಗಾಡಿ ಸಿಕ್ತು, ಮತ್ತೆ ಮತ್ತೆ ಇದು ಗಾಡಿ ಸಿಕ್ಕಿಲ್ಲ. ಅಷ್ಟೊತ್ತಿಗೆ ನಾನು ಅಡ್ಡವಾಗಿ ನಿಂತೆ, ನೀವು ಹೋಗುವ ಮುಂಚೆ ಸ್ವಲ್ಪ ನನಗೆ ವಿಷಯ ತಿಳಿಸಿ ಹೋಗ್ಬೇಕಂತ ಹೇಳುವಾಗ ಕಾಲ ಗಾಡಿಯಿಂದ ಪಿಸ್ತೂಲು ತೆಗೆದ್ರು ರವೀಂದ್ರ ಶೆಟ್ಟಿ. ಆವಾಗ ಪ್ರದೀಪ್ ಶೆಟ್ಟಿ ಹೇಳಿದ, ಈಗ ಬೇಡ ಈಗ ಬೇಡ ಈಗ ಬೇಡ, ಏನಾದ್ರೂ ಪ್ಲಾನ್ ಉಂಟು ಈಗ ಬೇಡ. ನಾನು ಹೇಳಿದೆ, ಹೌದು ಪ್ಲಾನ್ ಉಂಟು, ಪೊಲೀಸ್ ಬಂದಿದ್ದಾರೆ, ಅವರ ಹತ್ರ ಎಲ್ಲ ಹೇಳಿ ಹೋಗಿ, ನಾನು ಕೇಸ್ ತೆಗಿಬೇಕಾ ಬೇಡವಾ ಅಂತ ಹೇಳಿ. ಅಷ್ಟೊತ್ತಿಗೆ ಪೊಲೀಸ್ ಎದುರುಗಡೆಯಿಂದ ಎದುರೆದುರಾಗಿ ಗಾಡಿ ನಿಲ್ಸಿದ್ರು, ಇಳೀರಿ ಅಂತ ಹೇಳಿ. ಹಂಗೆ ಆವಾಗಲೂ ಇಲ್ದದ್ದು ಫಸ್ಟ್ ಆಗಿ ಆ ಹೆಂಗಸ್ರೇ ಮಹಿಳೆಯರೇ ಬಂದದ್ದು, ಪರಿಚಯ ಇಲ್ಲದ್ದು. ಬಂದ್ಬಿಟ್ಟು ಅವರು, ಸರ್ ನಮ್ದು ಜಮೀನು ನಮ್ದು ಫ್ಯಾಮಿಲಿ, ನಾವು ಅದಕ್ಕೆ ಬಂದದ್ದು ಇದಕ್ಕೆ ಬಂದದ್ದು, ಸುಳ್ಳು ಸುಳ್ಳು ಮಾಹಿತಿ ಕೊಟ್ರು. ಪೊಲೀಸ್ ಸ್ಟೇಷನ್ಗೆ ಹೋದ್ರು, ಹೋಗಿದ್ದೇವೆ 4, 4:30 ಟೈಮ್ ಪೊಲೀಸ್ ಸ್ಟೇಷನ್ಗೆ ನಾನು ಹೋದೆ. ಅವರು ಬಂದ್ರು. ಅದರಲ್ಲಿ ಸ್ವಲ್ಪ ಜನರನ್ನು ಒಳಗೆ ಕರ್ಕೊಂಡ್ರು, 3 ಜನರನ್ನು ಹೊರಗಡೆನೆ ಬಿಟ್ರು. ಆವಾಗ ಹೇಳಿದ್ರು, ಇವರೆಲ್ಲ ವಯಸ್ಸಾದವರಾಗೆ ಕಾಣ್ತಾ ಇದ್ದಾರೆ.